ಯಾರು ಏನೇ ಹೇಳಲಿ, ನನ್ನ ಕರ್ತವ್ಯ ನಿಷ್ಠೆ ಒಂದೇ ಇರಲಿ. ಗಂಗಾವತಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಶಾರದಮ್ಮ. ಗಂಗಾವತಿ ಐದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಹಳೆ ತಹಶೀಲ್ದಾರ್ ಆಫೀಸ್ ಮುಂಭಾಗದ ಮುಖ್ಯ ರಸ್ತೆಯ ಮೇಲೆ ಸತ್ತ ಬಿದ್ದ ನಾಯಿಯನ್ನು ಕೈಯಿಂದ ಮುಟ್ಟಿ ಎಳೆದು ರಸ್ತೆಯ ಬದಿಗೆ ಇಟ್ಟು ಬಿದ್ದಂತಹ ಜಾಗಕ್ಕೆ ಮಣ್ಣನ್ನ ಹಾಕಿ ರಕ್ತ ಕಾಣದ ಹಾಗೆ ಸಾರ್ವಜನಿಕರಿಗೆ ಮತ್ತು ವಾಹನ ಚಲಾಯಿಸುವವರಿಗೆ ತೊಂದರೆಯಾಗದಂತೆ ಕರ್ತವ್ಯ ನಿರ್ವಹಿಸಿದ ಟ್ರಾಫಿಕ್ ಇನ್ಸ್ಪೆಕ್ಟರ್ ಶಾರದಮ್ಮ ಇವರು ತಕ್ಷಣ ನಗರಸಭೆ ಅಧಿಕಾರಿಗಳಿಗೆ ಸುದ್ದಿಯನ್ನ ತಿಳಿಸಿ ತಮ್ಮ ಕರ್ತವ್ಯ ನಿರ್ವಹಿಸಿ ತೆರಳಿದರು. ಸ್ಥಳದಲ್ಲಿ ಇದ್ದಂತಹ ಸಾರ್ವಜನಿಕರ ಮನದಲ್ಲಿ ಮಾನವೀಯತೆ ಮೆರೆದರು.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡೋ ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ.